ಹಲೋ ಫ್ರೆಂಡ್ಸ್, ನಾನು ನಿಮ್ಮ SK Shivu. ಬನ್ನಿ, ಇವತ್ತಿನ ವಿಡಿಯೋ ಏನಂದರೆ ಗೌರ್ಮೆಂಟ್ ಬಸ್ಗೂ ಮತ್ತು ಪ್ರೈವೇಟ್ ಬಸ್ಸು ಹೆಂಗೆ ಕಂಡುಹಿಡಿಯೋದು? ಪೇಂಟಲ್ಲಿ ಕಂಡುಹಿಡಿಬೋದು, ಅದು ಬೇರೆ ವಿಚಾರ. ಅದನ್ನು ಬಿಟ್ಟು ಬೇರೆ ಆಪ್ಷನ್ನು ಹೆಂಗೆ ಕಂಡುಹಿಡಿಬೋದು ಅಂದರೆ ನಂಬರ್ ಪ್ಲೇಟ್ ಇಟ್ಕೊಂಡು ಕಂಡುಹಿಡಿಬೋದು. ನಂಬರ್ ಪ್ಲೇಟಲ್ಲಿ ವೇರಿಯೇಷನ್ಸ್ ಇದೆ, ಅದನ್ನು ಹೆಂಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಏನಿಲ್ಲ ಫ್ರೆಂಡ್ಸ್, ಗೌರ್ಮೆಂಟ್ ಬಸ್ಸು ಅದರಲ್ಲಿ KA 050405 ಅದು ಏನಾದರೂ ಇರ್ಬೋದು. ಅದು ಆಫ್ಟರ್ that ಒಂದು ಸೀರೀಸ್ ಅಂತ ಬರುತ್ತೆ ನೋಡಿ. KA ಆದಮೇಲೆ ನೆಕ್ಸ್ಟ್ ಸೀರೀಸ್ ಅಂತ ಏನು ಸ್ಟಾರ್ಟ್ ಆಗುತ್ತೆ, ಅದು F ಇಂದ ಸ್ಟಾರ್ಟ್ ಆಗುತ್ತೆ. ಗೌರ್ಮೆಂಟ್ ವೆಹಿಕಲ್ಸು ಅಥವಾ ಸಾರಿಗೆ ಸಂಸ್ಥೆ ಏನಿರುತ್ತೆ ಅದು ಗೌರ್ಮೆಂಟಿಗೆ ಸೇರಿರುತ್ತಲ್ಲ ಅವ್ರದ್ದು ಮಾತ್ರ. ಅದೇ ಪ್ರೈವೇಟ್ ಬಸ್ ಆದರೆ ಅದಕ್ಕೆ A series, A B C ಏನು ಬೇಕಾದ್ರೂ ಇರ್ಬೋದು, A ಸೀರೀಸಿಂದ ಸ್ಟಾರ್ಟ್ ಆಗುತ್ತೆ. ಈ ಒಂದು ಇನ್ಫಾರ್ಮೇಷನು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ SK Shivu.